ರಾಜಸ್ಥಾನದ ಚೂರುನಲ್ಲಿ ಜಾಗ್ವಾರ್ ಜೆಟ್ ಪತನ ಆಗಿರ್ತಕ್ಕಂಥ ಅಪ್ಡೇಟ್ ಬರ್ತಾ ಇದೆ. ಫೈಟರ್ ಜೆಟ್ ನಲ್ಲಿ ಇದ್ದಂತಹ ಪೈಲಟ್ ಮೃತಪಟ್ಟಿದ್ದಾರೆ. ಭಾರತೀಯ ವಾಯುಪಡೆಯ ಜೆಟ್ ಪತನವಾಗಿದೆ. ಸ್ಥಳಕ್ಕೆ ರಕ್ಷಣಾ ತಂಡ ಸಿಬ್ಬಂದಿ ಧಾವಿಸಿದ್ದಾರೆ. ವಿಮಾನದ ಅವಶೇಷದಲ್ಲಿ ಪೈಲಟ್ ಮೃತದೇಹ ಪತ್ತೆಯಾಗಿದೆ. ರಾಜಸ್ಥಾನದ ಚುರುನಲ್ಲಿ ಈ ರೀತಿ ಜೆಟ್ ಫಾಲ್ ಆಗಿರ್ತಕ್ಕಂಥದ್ದು. ಸೇನೆಯ ಎರಡು ಇಂಜಿನ್ ಜೆಟ್ ವಿಮಾನ ಪತನಗೊಂಡಿದೆ. ಫೈಟರ್ ಜೆಟ್ ವಿಮಾನ ಪತನಗೊಂಡಿದೆ. ಏನಾಗಿತ್ತು, ಏನ್ ಸಮಸ್ಯೆ ಆಗಿತ್ತು, ಇನ್ನಷ್ಟು ಅಪ್ಡೇಟ್ ಬರಬೇಕಾಗಿದೆ. ಅವಘಡದಲ್ಲಿ ಇಬ್ಬರಿಗೆ ಗಾಯಗಳಾಗಿದೆ. ರಕ್ಷಣಾ ತಂಡ ಈಗಾಗಲೇ ಸ್ಥಳಕ್ಕೆ ಧಾವಿಸಿದೆ. ರಾಜಸ್ಥಾನದ ಚೂರುನಲ್ಲಿ ನಡೆದಿರ್ತಕ್ಕಂಥ ಘಟನೆ. ಏನು ಪ್ರಾಕ್ಟೀಸ್ ಟೈಮ್ ಅಲ್ಲಿ ಹೀಗಾಯ್ತಾ, ಯಾವ ಕಾರಣಕ್ಕೋಸ್ಕರ ಹೀಗಾಯ್ತು, ಏನು ತಾಂತ್ರಿಕ ದೋಷ ಇತ್ತು, ಈ ಎಲ್ಲ ಮಾಹಿತಿ ಇನ್ನಷ್ಟೇ ಬರಬೇಕಾಗಿದೆ. ಭಾರತದ ವಾಯುಪಡೆಯ ಜೆಟ್ ಪತನವಾಗಿರ್ತಕ್ಕಂಥದ್ದು. ಸ್ಥಳಕ್ಕೆ ರಕ್ಷಣಾ ತಂಡದ ಸಿಬ್ಬಂದಿ ಧಾವಿಸಿದ್ದಾರೆ. ಇನ್ನಷ್ಟೇ ಅಪ್ಡೇಟ್ ಬರಬೇಕಾಗಿದೆ. ಈ ಕ್ಷಣ ನಡೆದಿರ್ತಕ್ಕಂಥ ಘಟನೆ, ಬೆಂಕಿ ಉಂಡೆ ಅಂತಾಗಿದೆ. ವಿಮಾನ ನೆಲಕ್ಕೆ ಅಪ್ಪಳಿಸಿದೆ. ಪೈಲಟ್ ಮೃತಪಟ್ಟಿದ್ದಾರೆ. ವಿಮಾನದ ಭಾಗಗಳು ಬಿಡಿ ಬಿಡಿಯಾಗಿ ಬಿದ್ದಿರ್ತಕ್ಕಂಥ ದೃಶ್ಯ ನೋಡ್ತಾ ಇದ್ದೀರಾ. ಏನ್ ಸಮಸ್ಯೆ ಆಗಿತ್ತು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಒಟ್ನಲ್ಲಿ ಈಗಷ್ಟೇ ಜೆಟ್ ಪತನ ಆಗಿದೆ. ಭಾರತೀಯ ವಾಯುಪಡೆಗೆ ಸೇರಿರ್ತಕ್ಕಂಥ ಡಬಲ್ ಇಂಜಿನ್ ಜೆಟ್ ಪತನವಾಗಿದೆ. ಹೊತ್ತಿ ಉರಿದಿದೆ, ಇಡೀ ವಿಮಾನ ಹೊತ್ತಿ ಉರಿದಿದೆ. ಹೇಗೆ ಇದು ಪತನ ಆಯ್ತು? ಅಲ್ಲೇನು ವಿಜಿಲೆನ್ಸ್ ನಡೆಸ್ತಾ ಇತ್ತಾ ಅಥವಾ ಪ್ರಾಕ್ಟೀಸ್ ನಡೆಸ್ತಾ ಇತ್ತಾ, ಏನ್ ಆಗ್ತಾ ಇತ್ತು ಅನ್ನೋದ್ರ ಡೀಟೇಲ್ಸ್ ಇನ್ನಷ್ಟೇ ಬರಬೇಕಾಗಿದೆ. ಆಲ್ ರೈಟ್, ನಮ್ಮ ಪ್ರತಿನಿಧಿ ಅಭಿಷೇಕ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ಯಾವ ಕಾರಣಕ್ಕೋಸ್ಕರ ಈ ದುರ್ಘಟನೆ ನಡೆದಿದೆ, ಏನ್ ಸಮಸ್ಯೆ ಆಗಿತ್ತು, ತಾಂತ್ರಿಕ ದೋಷ ಕಂಡು ಬಂದಿತ್ತಾ, ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರಾ ಅಥವಾ ವಿಜಿಲೆನ್ಸ್ ಮಾಡ್ತಾ ಇದ್ರಾ, ಏನೆಲ್ಲ ಅಪ್ಡೇಟ್ ಇದೆ ಈ ಘಟನೆ ಬಗ್ಗೆ ಅಭಿಷೇಕ್?
ಶ್ರೀಲಕ್ಷ್ಮಿ, ಮೊದಲನೇದಾಗಿ ಈ ಸದ್ಯದ ಮಟ್ಟಿಗೆ ಸಿಕ್ಕಿರುವಂತಹ ಅಧಿಕೃತ ಮಾಹಿತಿ ಅಂತ ನೋಡೋದಾಯ್ತು ಅಂದ್ರೆ, ರಾಜಸ್ಥಾನದ ಚೂರುವಿನಲ್ಲಿ ಜಾಗ್ವಾರ್ ಯುದ್ಧ ವಿಮಾನ ಹಾರಾಟ ನಡೆಸ್ತಾ ಇತ್ತು. ಆ ಸಂದರ್ಭದಲ್ಲಿ ಆ ಒಂದು ವಿಮಾನ ಪತನವಾಗಿ ಈಗ ಅವಶೇಷಗಳ ಅವಶೇಷಗಳಲ್ಲಿ ಈಗ ಒಬ್ಬ ಪೈಲಟ್ ನ ಮೃತದೇಹ ಈಗ ಸಿಕ್ಕಿರುವಂತದ್ದು. ಅದರಲ್ಲಿ ಇನ್ನೊಬ್ರು ಇದ್ರ ಇಲ್ವಾ ಅನ್ನೊಂದು ಅಧಿಕೃತ ಮಾಹಿತಿ ಕೂಡ ಈಗ ಇಂಡಿಯನ್ ಏರ್ಫೋರ್ಸ್ ನಿಂದ ನಾವು ಕಾದು ನೋಡ್ಬೇಕಾಗಿರುವಂತದ್ದು. ಆದ್ರೆ ಒಂದಂತೂ ಖಚಿತ, ಇದರಲ್ಲಿ ಓರ್ವ ಪೈಲಟ್ ನ ಬಾಡಿ ಸಿಕ್ಕಿದೆ ಅಂದ್ರೆ ಆ ಪ್ರಾಬಬ್ಲಿ ಆ ಕಾಕ್ಪಿಟ್ ನಲ್ಲಿ ಮತ್ತೊಂದು ಸೀಟ್ ಇದೆಯಾ ಅನ್ನೊಂದು ಪರಿಶೀಲನೆಯನ್ನ ಕೂಡ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ನಿಖರವಾದ ಕಾರಣ ಏನಿರಬಹುದು ಅನ್ನೋದನ್ನು ಕೂಡ ಈಗ ಆ ಸದ್ಯದ ಮಟ್ಟಿಗೆ ಇಂಡಿಯನ್ ಏರ್ಫೋರ್ಸ್ ಕಡೆಯಿಂದನೇ ತಿಳಿಸ್ಬೇಕಾಗತ್ತೆ. ಈ ಕಾರಣದಿಂದ ನಾವು ನೋಡ್ಬೇಕಾಗಿರುವಂತದ್ದು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹಾರಾಟವನ್ನ ನಡೆಸ್ತಾ ಇದ್ದಂತ ಜಾಗ್ವಾರ್ ಜೆಟ್ ಏನಿದೆ ಇದನ್ನ ಯಾವ ಕಾರಣಕ್ಕಾಗಿ ನಿಯೋಜನೆ ಮಾಡಲಾಗಿತ್ತು, ಎಲ್ಲಿಂದ ಎಲ್ಲಿಗೆ ನಿಯೋಜನೆ ಮಾಡಲಾಗಿತ್ತು, ಇದು ಟ್ರೈನಿಂಗ್ ಸೆಷನ್ ಆಗಿತ್ತಾ ಅಥವಾ ರೋಟೀನ್ ರೌಂಡ್ಸ್ ಅನ್ನು ಏನಾದ್ರೂ ಮಾಡ್ಲಾಗ್ತಿತ್ತಾ, ಈ ಇಷ್ಟು ಮಾಹಿತಿಯನ್ನ ಅಧಿಕೃತವಾಗಿ indian airforce ತಿಳಿಸಬೇಕಾಗಿರುವಂತದ್ದು. ಈ ಕಾರಣದಿಂದ ಇಲ್ಲಿ ಸ್ಪೆಕ್ಯುಲೇಟ್ ಮಾಡೋದಕ್ಕಿಂತ ಅದರಲ್ಲಿ ಸಾಮಾನ್ಯವಾಗಿ ಕಮರ್ಷಿಯಲ್ ಏರ್ಕ್ರಾಫ್ಟ್ ಗಳಲ್ಲಾದ್ರೆ ಬ್ಲಾಕ್ ಬಾಕ್ಸ್ ಸಿಗುತ್ತೆ, ಆದ್ರೆ ಇದು indian airforce ನ ಯುದ್ಧ ವಿಮಾನ ಆಗಿರೋದ್ರಿಂದ ಇದಕ್ಕೆ ಆದಂತ ಪ್ರೋಟೋಕಾಲ್ ಗಳನ್ನ ಫಾಲೋ ಮಾಡಬೇಕಾಗಿರುವಂತ ಚಾನ್ಸಸ್ ಇರೋದ್ರಿಂದಾಗಿ ಈ ಸದ್ಯದ ಮಟ್ಟಿಗೆ ಇದೇ ಕಾರಣಕ್ಕೆ ಈ ಒಂದು ಯುದ್ಧ ವಿಮಾನ ಬಿದ್ದಿದೆ ಅಂತ ಆ ಊಹೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಆದ್ರೆ ಈ ಸದ್ಯಕ್ಕೆ ಬಂದಿರುವಂತ ಮಾಹಿತಿಯ ಪ್ರಕಾರ ಅಲ್ಲಿಗೆ ಪೊಲೀಸರು ಕೂಡ ದೌಡಾಯಿಸ ದೌಡಾಯಿಸಿದ್ದಾರೆ. ಅದರ ಜೊತೆಗೆ ಆ ಏರಿಯಾವನ್ನ ಸೆಕ್ಯೂರ್ ಮಾಡಿರುವಂತದ್ದು, ಯಾರನ್ನು ಕೂಡ ಆ ಏರಿಯಾ ಬಳಿಗೆ ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಅದನ್ನ ಹೊರತುಪಡಿಸಿ ಅಲ್ಲಿ ಇನ್ನೇನಾದ್ರೂ ಬ್ಲಾಸ್ಟ್ ಆಗುವಂತ ಸಾಧ್ಯತೆ ಇರಬಹುದು ಅನ್ನೋ ಒಂದು ಮುನ್ನೆಚ್ಚರಿಕಾ ಕ್ರಮವಾಗಿ ಜನರನ್ನು ಕೂಡ ದೂರ ಉಳಿಸಿರುವಂತದ್ದು. ಈಗ ಆ ವಿಮಾನದ ಅವಶೇಷಗಳನ್ನ ಅದೇ ರೀತಿ ಸೆಕ್ಯೂರ್ ಮಾಡಿಕೊಂಡು ಏರ್ಫೋರ್ಸ್ ನಿಂದ ಹಿರಿಯ ಅಧಿಕಾರಿಗಳು ಬರುವವರೆಗೂ ಪೊಲೀಸರು ಅಲ್ಲಿ ಒಂದು ಕಟ್ಟೆಚ್ಚರವನ್ನು ವಹಿಸಿರುವಂತಹ ಸಾಧ್ಯತೆ ಹಾಗೂ ಆ ಒಂದು ಕೆಲಸ ಈಗ ನಡೀತಾ ಇರುವಂತದ್ದು. Srilakshmi.
Right, thank you Abhishek ಡೀಟೇಲ್ಸ್ಗಾಗಿ. ರಾಜಸ್ಥಾನದ ಚೂರುನಲ್ಲಿ ಜಾಗ್ವಾರ್ ಜೆಟ್ ಪತನ ಆಗಿರ್ತಕ್ಕಂಥ ಅಪ್ಡೇಟ್ ಬರ್ತಾ ಇದೆ. ಫೈಟರ್ ಜೆಟ್ ನಲ್ಲಿ ಇದ್ದಂತಹ ಪೈಲಟ್ ಮೃತಪಟ್ಟಿದ್ದಾರೆ. ಭಾರತೀಯ ವಾಯುಪಡೆಯ ಜೆಟ್ ಪತನವಾಗಿದೆ. ಸ್ಥಳಕ್ಕೆ ರಕ್ಷಣಾ ತಂಡ ಸಿಬ್ಬಂದಿ ಧಾವಿಸಿದ್ದಾರೆ. ವಿಮಾನದ ಅವಶೇಷದಲ್ಲಿ ಪೈಲಟ್ ಮೃತದೇಹ ಪತ್ತೆಯಾಗಿದೆ. ರಾಜಸ್ಥಾನದ ಚುರುನಲ್ಲಿ ಈ ರೀತಿ ಜೆಟ್ ಫಾಲ್ ಆಗಿರ್ತಕ್ಕಂಥದ್ದು. ಸೇನೆಯ ಎರಡು ಇಂಜಿನ್ ಜೆಟ್ ವಿಮಾನ ಪತನಗೊಂಡಿದೆ. ಫೈಟರ್ ಜೆಟ್ ವಿಮಾನ ಪತನಗೊಂಡಿದೆ. ಏನಾಗಿತ್ತು, ಏನ್ ಸಮಸ್ಯೆ ಆಗಿತ್ತು, ಇನ್ನಷ್ಟು ಅಪ್ಡೇಟ್ ಬರಬೇಕಾಗಿದೆ. ಅವಘಡದಲ್ಲಿ ಇಬ್ಬರಿಗೆ ಗಾಯಗಳಾಗಿದೆ. ರಕ್ಷಣಾ ತಂಡ ಈಗಾಗಲೇ ಸ್ಥಳಕ್ಕೆ ಧಾವಿಸಿದೆ. ರಾಜಸ್ಥಾನದ ಚೂರುನಲ್ಲಿ ನಡೆದಿರ್ತಕ್ಕಂಥ ಘಟನೆ. ಏನು ಪ್ರಾಕ್ಟೀಸ್ ಟೈಮ್ ಅಲ್ಲಿ ಹೀಗಾಯ್ತಾ, ಯಾವ ಕಾರಣಕ್ಕೋಸ್ಕರ ಹೀಗಾಯ್ತು, ಏನು ತಾಂತ್ರಿಕ ದೋಷ ಇತ್ತು, ಈ ಎಲ್ಲ ಮಾಹಿತಿ ಇನ್ನಷ್ಟೇ ಬರಬೇಕಾಗಿದೆ. ಭಾರತದ ವಾಯುಪಡೆಯ ಜೆಟ್ ಪತನವಾಗಿರ್ತಕ್ಕಂಥದ್ದು. ಸ್ಥಳಕ್ಕೆ ರಕ್ಷಣಾ ತಂಡದ ಸಿಬ್ಬಂದಿ ಧಾವಿಸಿದ್ದಾರೆ. ಇನ್ನಷ್ಟೇ ಅಪ್ಡೇಟ್ ಬರಬೇಕಾಗಿದೆ. ಈ ಕ್ಷಣ ನಡೆದಿರ್ತಕ್ಕಂಥ ಘಟನೆ, ಬೆಂಕಿ ಉಂಡೆ ಅಂತಾಗಿದೆ. ವಿಮಾನ ನೆಲಕ್ಕೆ ಅಪ್ಪಳಿಸಿದೆ. ಪೈಲಟ್ ಮೃತಪಟ್ಟಿದ್ದಾರೆ. ವಿಮಾನದ ಭಾಗಗಳು ಬಿಡಿ ಬಿಡಿಯಾಗಿ ಬಿದ್ದಿರ್ತಕ್ಕಂಥ ದೃಶ್ಯ ನೋಡ್ತಾ ಇದ್ದೀರಾ. ಏನ್ ಸಮಸ್ಯೆ ಆಗಿತ್ತು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಒಟ್ನಲ್ಲಿ ಈಗಷ್ಟೇ ಜೆಟ್ ಪತನ ಆಗಿದೆ. ಭಾರತೀಯ ವಾಯುಪಡೆಗೆ ಸೇರಿರ್ತಕ್ಕಂಥ ಡಬಲ್ ಇಂಜಿನ್ ಜೆಟ್ ಪತನವಾಗಿದೆ.
ಹೊತ್ತಿ ಉರಿದಿದೆ, ಇಡೀ ವಿಮಾನ ಹೊತ್ತಿ ಉರಿದಿದೆ. ಹೇಗೆ ಇದು ಪತನ ಆಯ್ತು? ಅಲ್ಲೇನು ವಿಜಿಲೆನ್ಸ್ ನಡೆಸ್ತಾ ಇತ್ತಾ ಅಥವಾ ಪ್ರಾಕ್ಟೀಸ್ ನಡೆಸ್ತಾ ಇತ್ತಾ, ಏನ್ ಆಗ್ತಾ ಇತ್ತು ಅನ್ನೋದ್ರ ಡೀಟೇಲ್ಸ್ ಇನ್ನಷ್ಟೇ ಬರ್ಬೇಕಾಗಿದೆ. ಆಲ್ ರೈಟ್, ನಮ್ಮ ಪ್ರತಿನಿಧಿ ಅಭಿಷೇಕ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ಯಾವ ಕಾರಣಕ್ಕೋಸ್ಕರ ಈ ದುರ್ಘಟನೆ ನಡೆದಿದೆ? ಏನ್ ಸಮಸ್ಯೆ ಆಗಿತ್ತು? ತಾಂತ್ರಿಕ ದೋಷ ಕಂಡು ಬಂದಿತ್ತಾ? ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರಾ ಅಥವಾ ವಿಜಿಲೆನ್ಸ್ ಮಾಡ್ತಾ ಇದ್ರಾ? ಏನೆಲ್ಲ ಅಪ್ಡೇಟ್ ಇದೆ ಈ ಘಟನೆ ಬಗ್ಗೆ ಅಭಿಷೇಕ್?
ಶ್ರೀಲಕ್ಷ್ಮಿ, ಮೊದಲನೇದಾಗಿ ಈ ಸದ್ಯದ ಮಟ್ಟಿಗೆ ಸಿಕ್ಕಿರುವಂತಹ ಅಧಿಕೃತ ಮಾಹಿತಿ ಅಂತ ನೋಡೋದಾಯ್ತು ಅಂದ್ರೆ, ರಾಜಸ್ಥಾನದ ಚೂರುವಿನಲ್ಲಿ ಜಾಗ್ವಾರ್ ಯುದ್ಧ ವಿಮಾನ ಹಾರಾಟ ನಡೆಸ್ತಾ ಇತ್ತು. ಆ ಸಂದರ್ಭದಲ್ಲಿ ಆ ಒಂದು ವಿಮಾನ ಪತನವಾಗಿ ಈಗ ಅವಶೇಷಗಳ ಅವಶೇಷಗಳಲ್ಲಿ ಈಗ ಒಬ್ಬ ಪೈಲಟ್ ನ ಮೃತದೇಹ ಈಗ ಸಿಕ್ಕಿರುವಂತದ್ದು. ಅದರಲ್ಲಿ ಇನ್ನೊಬ್ರು ಇದ್ರ ಇಲ್ವಾ ಅನ್ನೋದು ಅಧಿಕೃತ ಮಾಹಿತಿ ಕೂಡ ಈಗ ಇಂಡಿಯನ್ ಏರ್ಫೋರ್ಸ್ ನಿಂದ ನಾವು ಕಾದು ನೋಡ್ಬೇಕಾಗಿರುವಂತದ್ದು. ಆದ್ರೆ ಒಂದಂತೂ ಖಚಿತ, ಇದರಲ್ಲಿ ಓರ್ವ ಪೈಲಟ್ ನ ಬಾಡಿ ಸಿಕ್ಕಿದೆ ಅಂದ್ರೆ ಆ ಪ್ರಾಬಬ್ಲಿ ಆ ಕಾಕ್ಪಿಟ್ ನಲ್ಲಿ ಮತ್ತೊಂದು ಸೀಟ್ ಇದೆಯಾ ಅನ್ನೋ ಒಂದು ಪರಿಶೀಲನೆಯನ್ನ ಕೂಡ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ನಿಖರವಾದ ಕಾರಣ ಏನಿರಬಹುದು ಅನ್ನೋದನ್ನು ಕೂಡ ಈಗ ಆ ಸದ್ಯದ ಮಟ್ಟಿಗೆ ಇಂಡಿಯನ್ ಏರ್ಫೋರ್ಸ್ ಕಡೆಯಿಂದನೇ ತಿಳಿಸ್ಬೇಕಾಗತ್ತೆ. ಈ ಕಾರಣದಿಂದ ನಾವು ನೋಡ್ಬೇಕಾಗಿರುವಂತದ್ದು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹಾರಾಟವನ್ನ ನಡೆಸ್ತಾ ಇದ್ದಂತ ಜಾಗ್ವಾರ್ ಜೆಟ್ ಏನಿದೆ ಇದನ್ನ ಆ ಯಾವ ಕಾರಣಕ್ಕಾಗಿ ನಿಯೋಜನೆ ಮಾಡಲಾಗಿತ್ತು, ಎಲ್ಲಿಂದ ಎಲ್ಲಿಗೆ ನಿಯೋಜನೆ ಮಾಡಲಾಗಿತ್ತು, ಇದು ಟ್ರೈನಿಂಗ್ ಸೆಷನ್ ಆಗಿತ್ತಾ ಅಥವಾ ರೋಟೀನ್ ರೌಂಡ್ಸ್ ಅನ್ನು ಏನಾದ್ರೂ ಮಾಡ್ಲಾಗ್ತಿತ್ತಾ, ಈ ಇಷ್ಟು ಮಾಹಿತಿಯನ್ನ ಅಧಿಕೃತವಾಗಿ ಇಂಡಿಯನ್ ಏರ್ಫೋರ್ಸ್ ತಿಳಿಸಬೇಕಾಗಿರುವಂತದ್ದು. ಈ ಕಾರಣದಿಂದ ಇಲ್ಲಿ ಸ್ಪೆಕ್ಯುಲೇಟ್ ಮಾಡೋದಕ್ಕಿಂತ ಅದರಲ್ಲಿ ಸಾಮಾನ್ಯವಾಗಿ ಕಮರ್ಷಿಯಲ್ ಏರ್ಕ್ರಾಫ್ಟ್ ಗಳಲ್ಲಾದ್ರೆ ಬ್ಲಾಕ್ ಬಾಕ್ಸ್ ಸಿಗುತ್ತೆ, ಆದ್ರೆ ಇದು ಇಂಡಿಯನ್ ಏರ್ಫೋರ್ಸ್ ನ ಯುದ್ಧ ವಿಮಾನ ಆಗಿರೋದ್ರಿಂದ ಇದಕ್ಕೆ ಆದಂತ ಪ್ರೋಟೋಕಾಲ್ ಗಳನ್ನ ಫಾಲೋ ಮಾಡಬೇಕಾಗಿರುವಂತ ಚಾನ್ಸಸ್ ಇರೋದ್ರಿಂದಾಗಿ ಈ ಸದ್ಯದ ಮಟ್ಟಿಗೆ ಇದೇ ಕಾರಣಕ್ಕೆ ಈ ಒಂದು ಯುದ್ಧ ವಿಮಾನ ಬಿದ್ದಿದೆ ಅಂತ ಆ ಊಹೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಆದ್ರೆ ಈ ಸದ್ಯಕ್ಕೆ ಬಂದಿರುವಂತ ಮಾಹಿತಿಯ ಪ್ರಕಾರ ಅಲ್ಲಿಗೆ ಪೊಲೀಸರು ಕೂಡ ದೌಡಾಯಿಸ ದೌಡಾಯಿಸಿದ್ದಾರೆ. ಅದ್ರ ಜೊತೆಗೆ ಆ ಏರಿಯಾವನ್ನ ಸೆಕ್ಯೂರ್ ಮಾಡಿರುವಂತದ್ದು, ಯಾರನ್ನು ಕೂಡ ಆ ಏರಿಯಾ ಬಳಿಗೆ ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಅದನ್ನ ಹೊರತುಪಡಿಸಿ ಅಲ್ಲಿ ಇನ್ನೇನಾದ್ರೂ ಬ್ಲಾಸ್ಟ್ ಆಗುವಂತ ಸಾಧ್ಯತೆ ಇರಬಹುದು ಅನ್ನೋ ಒಂದು ಮುನ್ನೆಚ್ಚರಿಕಾ ಕ್ರಮವಾಗಿ ಜನರನ್ನು ಕೂಡ ದೂರ ಉಳಿಸಿರುವಂತದ್ದು. ಈಗ ಆ ವಿಮಾನದ ಅವಶೇಷಗಳನ್ನ ಅದೇ ರೀತಿ ಸೆಕ್ಯೂರ್ ಮಾಡಿಕೊಂಡು ಏರ್ಫೋರ್ಸ್ ನಿಂದ ಹಿರಿಯ ಅಧಿಕಾರಿಗಳು ಬರುವವರೆಗೂ ಪೊಲೀಸರು ಅಲ್ಲಿ ಒಂದು ಕಟ್ಟೆಚ್ಚರವನ್ನು ವಹಿಸಿರುವಂತಹ ಸಾಧ್ಯತೆ ಹಾಗೂ ಆ ಒಂದು ಕೆಲಸ ಈಗ ನಡೀತಾ ಇರುವಂತದ್ದು. Srilakshmi.
Right, thank you Abhishek ಡೀಟೇಲ್ಸ್ಗಾಗಿ.